ಯಾರು ಇಷ್ಟೊತ್ತಲ್ಲಿ?
ಒಂದು ರಾತ್ರಿ ಉಳಿಯೋಕ್ಕೆ ಜಾಗ ಸಿಗ್ಬೋದಾ? ಹೊರಗಡೆ ತುಂಬ ಚಳಿ ಇದೆ.
ನೀವು ಯಾರು ಅಂತಲೇ ನಂಗೆ ಗೊತ್ತಿಲ್ಲ, ಹೆಂಗೆ ಬಿಟ್ಕೊಳ್ಳಿ ನಿಮ್ಮನ್ನ ಒಳಗೆ?
ಸ್ವಲ್ಪ ಹೊತ್ತಿರ್ತೀನಷ್ಟೇ, ನಿಮಗೆ ತೊಂದರೆ ಕೊಡಲ್ಲ.
ಹ್ಞೂ ಸರಿ, ಬನ್ನಿ ಒಳಗೆ. ಊಟ ಏನು ಕೇಳಲಿಲ್ವಲ್ಲ ನೀವು? ಹೌದು, ಯಾರು ನೀವು?
ನಾನೊಬ್ಬ ಕತೆಗಾರ, ಮತ್ತೆ ನಾನು ಯಾರ ಹತ್ರನೂ ಊಟ ಕೇಳೋದಿಲ್ಲ.
ಓ, ಊಟ ಏನಾದರೂ ಮಾಡ್ತೀರಾ?
ನನಗೇನು ಬೇಡ ಈಗ. ನನಗೇನು ಬೇಕೋ ನಾನೇ ತಗೊತೀನಿ.
ನಿಮ್ಮ ಪೂರ್ತಿ ಮುಖ ತೋರಿಸಿ.
ಮುಖ ಏನು ಹೇಳುತ್ತೆ? ಅದು ಬರೀ ಮೂಳೆ ಮೇಲಿರೋ ಚರ್ಮ ಅಷ್ಟೆ.
ನೀವು ಇಲ್ಲಿರಬೇಕು ಅಂದರೆ ನೀವು ನಿಮ್ಮ ಮುಖ ತೋರಿಸ್ಬೇಕು.
ಮೊದಲು ನಾನೊಂದು ಕತೆ ಹೇಳಬೇಕು.
ಯಾಕೆ?
ಯಾಕಂದರೆ ನಂಗೆ ಕತೆ ಹೇಳೋದಂದರೆ ತುಂಬ ಇಷ್ಟ.
ನಾನು ಮಲ್ಗೋಕೆ ಹೋಗ್ತಾ ಇದ್ದೀನಿ.
ಒಂದು ನಿಮಿಷ, ನಾನು ನಿಮಗೆ ಈಗಲೇ ಹೇಳಬೇಕು. ಆಮೇಲೆ ನನ್ನ ಮುಖನೂ ತೋರಿಸ್ತೀನಿ, ಆಮೇಲೆ ನೀವು ನನಗೆ ಊಟನೂ ಕೊಡಿ.
ಸರಿ.
ಹ್ಞೂ, ಒಳ್ಳೆಯದು. ಕೆಲವು ವರ್ಷಗಳ ಹಿಂದೆ ಒಬ್ಬ ಪವರ್ಫುಲ್ ಬ್ಲ್ಯಾಕ್ ಮ್ಯಾಜಿಷಿಯನ್ ಇದ್ದ. ಅವನ ಹೆಸರು ಸೈಮನ್ ಮ್ಯಾಗಸ್. ಅವನು ನೂರು ಜನರ ಆತ್ಮ ಬಲಿ ಕೊಟ್ಟರೆ ಅಮರತ್ವ ಪಡೆಯಬಹುದೆಂದು ಕಂಡುಕೊಂಡ. ತೊಂಬತ್ತೊಂಬತ್ತು ಜನರನ್ನು ಕೊಂದ. ಆದರೆ ಕೊನೆಯ ವ್ಯಕ್ತಿ ಸೈಮನ್ ತಲೆಗೆ ಬಲವಾದ ಪೆಟ್ಟನ್ನು ಮಾಡಿ ಅಲ್ಲಿಂದ ತಪ್ಪಿಸಿಕೊಂಡ. ಸಾಯುವ ಮುಂಚೆ ಸೈಮನ್ ಆ ವ್ಯಕ್ತಿಯ ಆತ್ಮಕ್ಕೆ ಒಂದು ಶಾಪವನ್ನು ನೀಡಿದ. ಆ ಶಾಪ ಏನೆಂದರೆ, ಇಂದಿನಿಂದ ವಯಸ್ಸಾಗದ ನಿನ್ನ ದೇಹಕ್ಕೆ, ತೊಂಬತ್ತೊಂಬತ್ತು ವರ್ಷಗಳ ತನಕ ಶಾಶ್ವತ ಹಸಿವನ್ನು ಕಾಣುವ ನಿನ್ನ ಆತ್ಮಕ್ಕೆ ಯಾವ ಆಹಾರ ಮತ್ತು ನೀರು ನಿನ್ನ ಆತ್ಮವನ್ನು ತೃಪ್ತಿ ಮಾಡುವುದಿಲ್ಲ. ಬರೀ ಮನುಷ್ಯನ ರಕ್ತ ಮಾತ್ರ ನಿನ್ನ ನೋವು ಮತ್ತು ಹಸಿವನ್ನು ತೃಪ್ತಿಪಡಿಸುತ್ತದೆ. ಆದರೆ ನೀನು ಯಾರಿಂದಲೂ ಬಲವಂತವಾಗಿ ತೆಗೆದುಕೊಳ್ಳುವಂತಿಲ್ಲ. ನೀನು ಆಶ್ರಯಕ್ಕಾಗಿ ಭಿಕ್ಷೆ ಬೇಡಬೇಕು. ಯಾರಾದರೂ ನಿನಗೆ ಆಶ್ರಯ ಕೊಟ್ಟು ಅವರು ನಿನ್ನ ಊಟ ಮತ್ತು ನೀರಿನ ಬಗ್ಗೆ ಕೇಳಿದರೆ ಮಾತ್ರ ನೀನು ಅವರ ರಕ್ತವನ್ನು ಕುಡಿಯಬಹುದು. ಅವರು ಏನಾದರೂ ನಿನ್ನನ್ನು ಮನೆಯ ಒಳಗೆ ಬಿಡದಿದ್ದರೆ, ಆಶ್ರಯ ನೀಡದಿದ್ದರೆ ಮತ್ತು ಅವರು ನಿನ್ನ ಊಟ ನೀರಿನ ಬಗ್ಗೆ ಕೇಳದಿದ್ದರೆ ನೀನು ಅವರನ್ನು ಮುಟ್ಟುವಂತಿಲ್ಲ. ಹಾಗೇನಾದರೂ ನೀನು ಅವರನ್ನು ಹಾನಿ ಮಾಡಿ ರಕ್ತ ಕುಡಿದರೆ ನಿನ್ನ ಶಾಪವು ಮತ್ತೆ ಮುಂದಿನ ತೊಂಬತ್ತೊಂಬತ್ತು ವರ್ಷಗಳ ಕಾಲ ಹೆಚ್ಚಾಗುತ್ತದೆ ಎಂದು ಶಾಪ ನೀಡಿದ. ಸ್ವಲ್ಪ ಜನ ಹೇಳ್ತಾರೆ ಅವನಿನ್ನೂ ಬೇರೆಯವ್ರ ಮನೆಗಳಿಗೆ ಹೋಗಿ ಬಾಗಿಲು ತಟ್ತಾನೆ ಅಂತ.
ನಿಜವಾಗ್ಲೂ ಒಬ್ಬ ಶಾಪ ಬಂದಿರೋ ವ್ಯಕ್ತಿ ಭಿಕ್ಷೆ ಬೇಡ್ಕೊಂತ ಹೋಗ್ತಾ ಇರ್ತಾನಂತೆ. ಯಾರಾದರೂ ಅವ್ನಿಗೆ ಊಟ ಕೇಳಲಿ ಅಂತ ಕಾಯ್ತಾ ಇರ್ತಾನಂತೆ. ಆವಾಗ ಮಾತ್ರ ಅವನು ಅವ್ರ ರಕ್ತ ಕುಡಿಬೋದಂತೆ. ಮತ್ತೆ ಅವನು ಇವಾಗ ಓಡಾಡ್ತಾ ಇದ್ದಾನಂತೆ. ಇದು ಯಾವ ಥರದ ಕತೆ ಇದು? ಇದು ನಿಜ ಆಗಿರೋಕ್ಕೆ ಸಾಧ್ಯ ಇಲ್ಲ.
ಕತೆಗಳು ಅದು ಯಾವಾಗಲೂ ನಿಜ ಅನ್ಸಲ್ಲ. ಎಲ್ಲಿವರೆಗೂ ಅಂದರೆ ನೀನು ಅದರಲ್ಲೊಬ್ಬ ಆಗಿರಬೇಕು.
ಏನು ಹಂಗಂದ್ರೆ?
ಯೋಚನೆ ಮಾಡು, ಯಾರು ನನ್ನ ಒಳಗೆ ಬಿಟ್ಕೊಂಡಿದ್ದು, ಯಾರು ನನಗೆ ಊಟದ ಬಗ್ಗೆ ಕೇಳಿದ್ದು?
ನೀನು ನೀನು ಹೇಳ್ತಿರೋದು
ನಾನು ನಿಂಗೆ ಹೇಳ್ದೆ ನಂಗೆ ಕತೆ ಹೇಳೋದಂದರೆ ತುಂಬ ಇಷ್ಟ ಅಂತ. ಅದರಲ್ಲೂ ಯಾರು ನನ್ನ ಒಳಗೆ ಬಿಡ್ಕೊತಾರೋ ಅವರಿಗೆ. ನೀನು ನನ್ನ ಮುಖ ನೋಡಬೇಕು ಅಂತಿದ್ದೆ ಅಲ್ವಾ?
ನೀನು ನೀನು ತಮಾಷೆ ಮಾಡ್ತಾ ಇದ್ದೆ ತಾನೆ?
ಹೆಂಗಿದೆ ನನ್ನ ಬಟ್ಟೆ? ಇದು ನಾನು ಕೊಂದ ಕೊನೆಯ ವ್ಯಕ್ತಿದು. ನನಗನ್ಸುತ್ತೆ ನಿನ್ನ ಬಟ್ಟೆನೂ ಚೆನ್ನಾಗಿದೆ ಅಂತ. ನನಗೂ ಚೆನ್ನಾಗಿ ಕಾಣುತ್ತೆ. ನೀನೇನಾದರೂ ನಿನ್ನ ಜೀವ ನನಗೆ ಕೊಟ್ಟರೆ ನಾನು ನಿನಗೆ ನರಳಂಗೆ ಮಾಡಲ್ಲ, ನಿನಗೆ ನೋವು ಗೊತ್ತಾಗಲ್ಲ. ನೀನೇನಾದರೂ ನನಗೆ ಕೊಂದರೆ ಶಾಪ ನಿನಗೆ ಬರುತ್ತೆ. ಶಾಪನ ಮೈ ಮೇಲೆ ಇಟ್ಕೊಂಡು ಓಡಾಡೋದು ಅಂದರೆ ಸಾವಿಗಿಂತ ಕೆಟ್ಟದಾಗಿರುತ್ತೆ. ನೀನೊಬ್ಬ ಸತ್ತು ಮನುಷ್ಯ ಓಡಾಡ್ದಂಗೆ. ನಿನ್ನ ರಕ್ತ ಚೆನ್ನಾಗಿದೆ, ಇನ್ನ ಬೇಕು. ನೀನೇನಾದರೂ ನನಗೆ ಕೊಂದರೆ ಶಾಪ ನಿನಗೆ ಬರುತ್ತೆ. ಇಂದಿನಿಂದ ವಯಸ್ಸಾಗದ ನಿನ್ನ ದೇಹಕ್ಕೆ, ತೊಂಬತ್ತೊಂಬತ್ತು ವರ್ಷಗಳ ತನಕ ಶಾಶ್ವತ ಹಸಿವನ್ನು ಕಾಣುವ ನಿನ್ನ ಆತ್ಮಕ್ಕೆ ಯಾವ ಆಹಾರ ಮತ್ತು ನೀರು ನಿನ್ನ ಆತ್ಮವನ್ನು ತೃಪ್ತಿ ಮಾಡುವುದಿಲ್ಲ. ಬರೀ ಮನುಷ್ಯನ ರಕ್ತ ಮಾತ್ರ ನಿನ್ನ ನೋವು ಮತ್ತು ಹಸಿವನ್ನು ತೃಪ್ತಿಪಡಿಸುತ್ತದೆ. ಆದರೆ ನೀನು ಯಾರಿಂದಲೂ ಬಲವಂತವಾಗಿ ತೆಗೆದುಕೊಳ್ಳುವಂತಿಲ್ಲ.
ನೀನು ಆಶ್ರಯಕ್ಕಾಗಿ ಭಿಕ್ಷೆ ಬೇಡಬೇಕು. ಯಾರಾದರೂ ನಿನಗೆ ಆಶ್ರಯ ಕೊಟ್ಟು ಅವರು ನಿನ್ನ ಊಟ ಮತ್ತು ನೀರಿನ ಬಗ್ಗೆ ಕೇಳಿದರೆ ಮಾತ್ರ ನೀನು ಅವರ ರಕ್ತವನ್ನು ಕುಡಿಯಬಹುದು. ಅವರು ಏನಾದರೂ ನಿನ್ನನ್ನು ಮನೆಯ ಒಳಗೆ ಬಿಡದಿದ್ದರೆ, ಆಶ್ರಯ ನೀಡದಿದ್ದರೆ ಮತ್ತು ಅವರು ನಿನ್ನ ಊಟ ನೀರಿನ ಬಗ್ಗೆ ಕೇಳದಿದ್ದರೆ ನೀನು ಅವರನ್ನು ಮುಟ್ಟುವಂತಿಲ್ಲ. ಹಾಗೇನಾದರೂ ನೀನು ಅವರನ್ನು ಹಾನಿ ಮಾಡಿ ರಕ್ತ ಕುಡಿದರೆ ನಿನ್ನ ಶಾಪವು ಮತ್ತೆ ಮುಂದಿನ ತೊಂಬತ್ತೊಂಬತ್ತು ವರ್ಷಗಳ ಕಾಲ ಹೆಚ್ಚಾಗುತ್ತದೆ ಎಂದು ಶಾಪ ನೀಡಿದ.
ಒಂದು ರಾತ್ರಿ ಉಳಿಯೋದಕ್ಕೆ ಜಾಗ ಸಿಗ್ಬೋದಾ? ಹೊರಗಡೆ ತುಂಬ ಚಳಿ ಇದೆ.
ಸರಿ ಬನ್ನಿ.